ನಮಸ್ತೆ ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ನಾನು ಪಾಂಡವರು ಹಾಗೆ ಕೌರವರ ಜನನ ಹೇಗಾಯಿತು ಅನ್ನೋದನ್ನ ನಾನು ನಿಮಗೆ ಪೂರ್ತಿಯಾಗಿ ತಿಳಿಸಿಕೊಟ್ಟೆ. ಇವತ್ತಿನ ಸಂಚಿಕೆಯಲ್ಲಿ ನಾನು ಯಾಕೆ ಕೌರವರಿಗೆ ಪಾಂಡವರನ್ನ ಕಂಡ್ರೆ ಆಗಲ್ಲ, ಅದ್ರಲ್ಲೂ ನಮ್ಮ ಭೀಮನ ಕಂಡ್ರೆ ಯಾಕೆ ಆ 100 ಜನಕ್ಕೂ ಯಾಕೆ ಅವನ ಮೇಲೆ ಒಂಥರದ ದ್ವೇಷ ಇದೆ, ಅದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಬನ್ನಿ. ಅದಕ್ಕೂ ಮುಂಚೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಕೌರವರು ಹಾಗೆ ಪಾಂಡವರ ದ್ವೇಷದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಮಾದ್ರಿ ಹಾಗೆ ಪಾಂಡುರಾಜನಿಗೆ ಏನಾಯ್ತು ಅನ್ನೋದನ್ನ ನೀವು ತಿಳ್ಕೊಳ್ಳೇಬೇಕು. ಹಿಂದಿನ ಸಂಚಿಕೆಯಲ್ಲಿ ನಾನು ಹೇಳ್ದಂಗೆ ಕಿಂದಮ ಅನ್ನೋ ಒಬ್ಬ ಮಹರ್ಷಿ ಜಿಂಕೆ ರೂಪನ ತಾಳಿ ಅವನ ಹೆಂಡತಿ ಜಿಂಕೆ ಜೊತೆಗೆ ಸರಹಸ್ತ ಸಲ್ಲಾಪದಲ್ಲಿ ತೊಡಗಿರ್ತಾನೆ. ಪಾಪ ಇದು ಗೊತ್ತಿಲ್ಲದೆ ಪಾಂಡುರಾಜ ಬೇಟೆಯ ಸಮಯದಲ್ಲಿ ಆ ಜಿಂಕೆನ ಸಾಯಿಸಿದ್ರಿಂದಾಗಿ ಅವನಿಗೊಂದು ಶಾಪ ಬಂದಿರುತ್ತೆ. ಆದ್ರೆ ಒಮ್ಮೆ ಏನಾಗತ್ತೆ, ತನ್ನ ಶಾಪದ ಬಗ್ಗೆ ಮರ್ತಿದ್ದಂತಹ ಪಾಂಡುರಾಜ ಮಾದ್ರಿಯೊಟ್ಟಿಗೆ ಸೇರ್ಬಿಡ್ತಾನೆ. ಅವಾಗ ಏನಾಗತ್ತೆ, ತನ್ನ ಪ್ರಾಣನ ಅಲ್ಲೇ ಕಳ್ಕೊಬಿಡ್ತಾನೆ. ಮಾದ್ರಿ ಕೂಡ ಇದೇ ದುಃಖದಲ್ಲಿ ನನ್ನಿಂದಾಗಿ ನನ್ನ ಪತಿ ಪಾಂಡುರಾಜರು ತೀರೋದ್ರು ಅಂತ ಹೇಳಿ ಅವಳು ಕೂಡ ಅದೇ ಚಿತೆಗೆ ಹಾಕೊಂಡು ತನ್ನ ಪ್ರಾಣನ ಕಳ್ಕೊಂಡ್ಬಿಡ್ತಾಳೆ. ಹೀಗಾಗಿ ಪಾಂಡುರಾಜ ಹಾಗೆ ಮಾದ್ರಿದೇವಿ ತೀರೋಗ್ತಾರೆ. ನಕುಲ ಸಹದೇವರನ್ನ ಕುಂತಿನೇ ತನ್ನ ತಾಯಿ ತರ ಸಾಕಿದ್ದಾಗತ್ತೆ ಪೂರ್ತಿಯಾಗಿ. ಹಸ್ತಿನಾವತಿಯಲ್ಲಿ ಏನಾಗುತ್ತೆ, ಕುಂತಿ ದೇವಿಯೊಟ್ಟಿಗೆ 5 ಜನ ಮಕ್ಕಳು, ಅದೇ ತರ ಧೃತರಾಷ್ಟ್ರ ಗಾಂಧಾರಿಯೊಟ್ಟಿಗೆ 100 ಜನ ಮಕ್ಕಳುಗಳು. ಎಲ್ಲರೂ ಒಂದೇ ಮನೆಯಲ್ಲಿ ಅಂದ್ರೆ ಕೂಡು ಕುಟುಂಬ ತರ ಬಾಳ್ತಿರ್ತಾರೆ. ಇದೇ ಸಮಯದಲ್ಲಿ ಏನಾಗುತ್ತೆ, ಸ್ವಲ್ಪ ಬೆಳೆದು ದೊಡ್ಡವರಾಗಿರ್ತಾರೆ, ಯಾರು ನಮ್ಮ ಕೌರವರಾಗಿರ್ಬೋದು ಪಾಂಡವರಾಗಿರ್ಬೋದು. ಏನಾಗತ್ತೆ, ನಮ್ಮ ಕೌರವರು ಯಾವಾಗ್ಲೂ ಜೊತೆಲೇ ಇರೋದು, ಅಂದ್ರೆ ಆ 100 ಜನನು ಒಟ್ಟಿಗೆ ಗುಂಪಾಗಿ ಇರೋ ತರ ಇದ್ರೆ ಪಾಂಡವರು ಕೂಡ ಅವರು ಸೆಪರೇಟ್ ಆಗಿ ಗುಂಪಾಗಿರ್ತಾರೆ. ಯಾವತ್ತೂ ಪಾಂಡವರೊಟ್ಟಿಗೆ ಕೌರವರು ಸೇರ್ಲಿಲ್ಲ, ಕೌರವರೊಟ್ಟಿಗೆ ಪಾಂಡವರು ಸೇರಿರ್ಲಿಲ್ಲ. ಆದ್ರೆ ಇಲ್ಲಿ ಅವರ ಮಧ್ಯೆ ದ್ವೇಷ ಅಂತ ಯಾವತ್ತೂ ಇರೋದಿಲ್ಲ. ಅಂದ್ರೆ ಅವ್ರು ಅಷ್ಟೊಂದು ಹಚ್ಕೊಂಡಿರಲ್ಲ, ಹಾಗೆ ಅಷ್ಟೊಂದು ದ್ವೇಷನೂ ಅವ್ರ ಮಧ್ಯೆ ಇರಲ್ಲ. ಅವ್ರ ಪಾಡಿಗೆ ಇವ್ರದೊಂದು ಪಂಗಡ ತರ, ಕೌರವರ ಪಾಡಿಗೆ ಕೌರವರು, ಪಾಂಡವರ ಪಾಡಿಗೆ ಪಾಂಡವರು ಅನ್ನೋ ತರ ಇರ್ತಾರೆ. ಆದ್ರೆ ಇವರ ಮಧ್ಯೆ ದ್ವೇಷ ಉಂಟಾಗೋಕೆ ಕಾರಣ ಏನು ಅಂತ ನಾವು ನೋಡೋದಾದ್ರೆ, ಇದ್ರ ನಿಜವಾದ ಒಬ್ಬ ಕಾರಣಕರ್ತರು ಯಾರು ಅಂದ್ರೆ ಅದು ನಮ್ಮ ಭೀಮ ಅಂತಾನೆ ಹೇಳ್ಬೋದು. ಯಾಕಂತ ಅಂದ್ರೆ ಭೀಮ ಜನಿಸಿದ್ದು ವಾಯುದೇವನ ವರಪ್ರಸಾದದಿಂದಾಗಿ. ರಾಮಾಯಣದಲ್ಲೂ ಕೂಡ ನೀವು ಕೇಳಿರ್ತೀರಾ, ಹನುಮಂತ ಜನಿಸಿದ್ದು ವಾಯುದೇವನ ವರಪ್ರಸಾದದಿಂದಾಗಿನೇ. ಹಾಗಾಗಿ ಭೀಮನಿಗೆ ತುಂಬಾ ಶಕ್ತಿ ಇರುತ್ತೆ, ತುಂಬಾ ಅಂದ್ರೆ ತುಂಬಾ ಶಕ್ತಿ. ಹೇಗೆ ಅಂದ್ರೆ 10 ಜನ ಮಾಡೋ ಊಟನ ಭೀಮ ಒಬ್ಬನೇ ಮಾಡ್ತಿರ್ತಾನೆ, 10 ಜನರ ಶಕ್ತಿ ಕೂಡ ಭೀಮನಿಗೆ ಇರತ್ತೆ. ಹೀಗಾಗಿ ಭೀಮನಲ್ಲಿ ಬಲ ಜಾಸ್ತಿ ಇದ್ದಿದ್ರಿಂದಾಗಿ ಅವನೇನ್ ಮಾಡ್ತಂದ್ರೆ, ಕೌರವರು ಗುಂಪು ಗುಂಪಾಗಿ ಸಿಕ್ತಿದ್ರು, ಕಾಲು ಕೈಗೆಲ್ಲ ಸಿಕ್ತಿದ್ರು ಅಂತ ಹೇಳಿ ಆಟ ಆಡ್ಬೇಕಾದ್ರೆ ಅವ್ರಿಗೆ ಹೊಡಿಯೋದು, ಅವ್ರನ್ನ ತಳ್ಬಿಟ್ಟು ಬೀಳ್ಸ್ಬಿಡೋದು, ನೀರಲ್ಲಿ ಆಟ ಆಡ್ಬೇಕಾದ್ರೆ ಅವ್ರನ್ನ ಮುಳುಗ್ಸೋದು. ಸೊ ಅಂದ್ರೆ ಅವನಿಗೆ ಅದ್ರಿಂದ ಒಂಥರ ಖುಷಿ ಸಿಕ್ತಿತ್ತು ಕೌರವರನ್ನ ಆತರ ಕಾಡ್ಸೋದ್ರಿಂದಾಗಿ. ಹೀಗಾಗಿ ಕೌರವರಿಗೆ ಭೀಮ ಅಂತ ಹೇಳಕ್ಕಾಗಲ್ಲ, ಇಡೀ ಪಾಂಡವರ ಮೇಲೇನೆ ಕೋಪ ಬರಕ್ ಶುರುವಾಗ್ಬಿಡುತ್ತೆ. ಯಾಕಂತಂದ್ರೆ ಪಾಂಡವರು ಯಾವಾಗ್ಲೂ ಒಗ್ಗಟ್ಟಿಂದ ಇರ್ತಿರ್ತಾರೆ, ಅದ್ರ ಜೊತೆಗೆ ಭೀಮನ್ನ ಅವ್ರು ಯಾವತ್ತೂ ಬಿಟ್ಕೊಟ್ಟವ್ರೆ ಅಲ್ಲ. ಆದ್ರೆ ಭೀಮ ಏನ್ ಮಾಡ್ತಿರ್ತಾನೆ, ಅವ್ರಿಗೆ ಎಲ್ಲಾ ರೀತಿಯಿಂದಾನು ಟಾರ್ಚರ್ ಮಾಡ್ತಿರ್ತಾನೆ, ಅವ್ರಿಗೆ ಕಾಟ ಕೊಡೋದು ಈ ತರದ್ದೆಲ್ಲ ಮಾಡ್ತಿರ್ತಾನೆ. ಇದರಿಂದಾಗಿ ಪಾಪ ಅವ್ರು ತುಂಬಾ ಬೇಜಾರಾಗಿರುತ್ತೆ ಕೌರವರಿಗೆ. ಭೀಮನ್ ಬಗ್ಗೆ ನಾನು ಹೇಳ್ತಾ ಹೇಳ್ತಾ ಅವನು ಎಷ್ಟು ಬಲಶಾಲಿಯಾಗಿದ್ದ ಅಂತ ಒಂದು ಚಿಕ್ಕ ಉದಾಹರಣೆ ಮೂಲಕ ಹೇಳೋದಾದ್ರೆ, ಭೀಮ ಹಾಗೆ ಕುಂತಿ ಇಬ್ರು ಒಂದ್ಸಲ ಬೆಟ್ಟಕ್ಕೆ ಅಂತ ಹೋಗಿರ್ತಾರೆ. ಅಲ್ಲಿದ್ದಂತಹ ದೇವಸ್ಥಾನ ನೋಡಕ್ಕೆ ಅಂತ ಕುಂತಿ ಹೋಗಿರ್ಬೇಕಾದ್ರೆ ಪಾಪ ಭೀಮ ಬೆಟ್ಟನ ಹತ್ಬೇಕಾದ್ರೆ ಅವ್ನ ಕಾಲ್ ಜಾರ್ ಬಿಡುತ್ತೆ, ಸ್ಲಿಪ್ ಕೆಳಗ್ ಬಿದ್ದೋಗ್ಬಿಡ್ತಾನೆ. ಪಾಪ ಕುಂತಿ ಅಲ್ಲಿಂದ ಓಡ್ ಬರ್ತಾಳೆ, ಅಯ್ಯೋ ನನ್ ಮಗನಿಗೆ ಏನಾಯ್ತು, ನನ್ ಮಗನಿಗೆ ಏನಾಯ್ತು ಅಂತ ಹತ್ರ ಓಡ್ ಬಂದ್ ನೋಡ್ತಾಳೆ. ಭೀಮನಿಗೆ ಏನಾಗಿರಲ್ಲ, ಭೀಮ ಸುಮ್ನೆ ಬಿದ್ದಿರ್ತಾನೆ. ಅಲ್ಲಿ ನೋಡಿದ್ರೆ ಬಂಡೆನೆ ಹೊಡೆದೋಗ್ಬಿಟ್ಟಿರುತ್ತೆ. ಅಂದ್ರೆ ನೀವು ಯೋಚನೆ ಮಾಡಿ ಭೀಮ ಎಷ್ಟು ಗಟ್ಟಿ ಇರ್ತಾನೆ. ಅವನು ಅವತ್ತಿಗೆನೆ the biggest strongest person ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಅಷ್ಟು ಬಲಶಾಲಿ, ಅಷ್ಟು ಧೈರ್ಯವಂತ, ಅಷ್ಟು ಗಟ್ಟಿಗುಂಡಿಗೆ ಇದ್ದವನು ಭೀಮ. ಸೊ ಇವನ ಕಾಟ ಹೇಗಿರುತ್ತೆ ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಅದು ಒಂಥರ ಬೆಕ್ಕಿಗೆ ಆಟ, ಇಲಿಗೆ ಪ್ರಾಣ ಸಂಕಟ ಅನ್ನೋ ಹಾಗೆ ಪಾಪ ಕೌರವರನ್ನ ಇವನು ಈ ತರ ಎಲ್ಲಾ ರೀತಿಯಿಂದನೂ ಕಾಡಿಸ್ತಿರ್ತಾನೆ. ಕೃಪಾ ಅಂತ ಒಬ್ರು ಮಹರ್ಷಿ ಇರ್ತಾರೆ, ಅವರು ಈ ತರದ ಗುರುಕುಲಗಳನ್ನೆಲ್ಲ ನಡೆಸ್ತಿರ್ತಾರೆ. ಭೀಷ್ಮ ಅವರು ಏನ್ ಮಾಡ್ತಾರೆ, ಕೃಪಾ ಅವರನ್ನ ಹಸ್ತಿನಾವತಿಗೆ ಕರೆಸಿ ನಮ್ಮ ಮಕ್ಕಳುಗಳಿಗೆ ನೀವೇ ಹೇಳ್ಕೊಡ್ಬೇಕು ಅಂತ ಹೇಳಿ ಕೌರವರು ಹಾಗೆ ಪಾಂಡವರಿಗೆ ಇವರು ಪಾಠನ ಶುರು ಮಾಡ್ತಾರೆ. ಯಾರು? ನಮ್ಮ ಕೃಪಾ ಮಹರ್ಷಿಗಳು. ಇದಾದ ನಂತರ ಎಲ್ಲರೂ ಕೂಡ ಒಂದೊಂದು ವಿದ್ಯೆಯಲ್ಲಿ ಅವರವರ ಪರಿಣಿತಿಯನ್ನ ಪಡ್ಕೊಂತಾರೆ. ಅದನ್ನ ನಾನು ನಿಮ್ಗೆ ಮುಂದೆ ನಿಧಾನವಾಗಿ ಹೇಳ್ತೀನಿ. ಒಮ್ಮೆ ಏನಾಗತ್ತೆ ಅಂತಂದ್ರೆ, ಕೌರವರ ದ್ವೇಷ ಅಥವಾ ಕೌರವರ ಒಂದು ಸೇಡು ಯಾವ ತರ ಬೆಳ್ಕೊಂಡ್ಬಿಡುತ್ತೆ ಅಂತ ಅಂದ್ರೆ, ಭೀಮ ಇಷ್ಟೊಂದು ಕಾಣಿಸ್ತಿದ್ದಾನಲ್ಲ, ಇವ್ನಿಗೆ ಏನಾದ್ರೂ ಮಾಡಿ ಒಂದು ಗತಿ ನಾವು ಕಾಣಿಸ್ಬೇಕು ಅಂತ ಹೇಳಿ ಕೌರವರು ಏನ್ ಮಾಡ್ತಾರೆ, ಒಂದ್ಸಲ ಈ ಜಲವಿಹಾರಕ್ಕೆ ಅಂತ ಹೋಗಿರ್ತಾರೆ, ಆಟಾಡಕ್ಕೆ ಅಂತ ಹೇಳಿ. ಅವಾಗ ಏನಾಗತ್ತೆ, ಅಲ್ಲಿದ್ದಂತಹ ಒಂದಷ್ಟು ಭಕ್ಷ್ಯ ಭೋಜನಗಳು, ಯಾಕಂತಂದ್ರೆ ನಮ್ಮ ಭೀಮ ಆಹಾರ ಪ್ರಿಯ, ಅವನಿಗೆ ಏನ್ ಸಿಕ್ಕಿದ್ರು ತಿನ್ನೋಕ್ ಶುರು ಮಾಡ್ಬಿಡ್ತಾನೆ. ಹಾಗಾಗಿ ಅದ್ರಲ್ಲಿ ವಿಷನ ಸೇರ್ಸ್ಬಿಟ್ಟು ಭೀಮನಿಗೆ ತಿನ್ಸ್ಬಿಡ್ತಾರೆ. ಇದು ಪಾಪ ಪಾಂಡವರಿಗೆ ಗೊತ್ತಾಗೋದಿಲ್ಲ. ಊಟದ ನಂತರ ಏನಾಗತ್ತೆ, ಅವನ ದೇಹದಲ್ಲಿದ್ದಂತಹ ವಿಷದಿಂದ ಏನಾಗತ್ತೆ, ಅವನು ಅಲ್ಲೇ ಜ್ಞಾನ ತಪ್ಪಿ ಬಿದೋಗ್ಬಿಡ್ತಾನೆ ನೀರೊಳಗೇನೆ. ಇದು ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಹೇಳಿ ಕೌರವರು ಏನ್ ಮಾಡ್ತಾರೆ, ಅಲ್ಲೇ ಇದ್ದಂತಹ ಗಿಡದ ಬಳ್ಳಿಗಳನ್ನೆಲ್ಲ ತೆಗೆದು ಭೀಮನ ಸುತ್ತ ಸುತ್ತಿ ಅವನನ್ನ ನೀರಿನ ಮಧ್ಯದಲ್ಲಿ ತಗೊಂಡೋಗಿ ಹಾಕ್ಬಿಡ್ತಾರೆ. ಇದರ ಅರಿವೇ ಇಲ್ಲದೆ ಇದ್ದಂತಹ ಪಾಂಡವರು ಏನ್ ಮಾಡ್ತಾರೆ, ಅವ್ರ ಪಾಡಿಗೆ ಅವ್ರ ಮನೆಗೆ ಬಂದ್ಬಿಡ್ತಾರೆ. ಕೌರವರು ಹಾಗೆ ಗೊತ್ತಾಗದೇ ಇರೋ ಹಾಗೆ ಮನೆಗೆ ಬಂದ್ಬಿಡ್ತಾರೆ. ಪಾಪ ಭೀಮನ್ ಕತೆ ಏನಾಗತ್ತೆ, ಇದರಿಂದ ಅವನ ದೇಹ ಏನಾಗತ್ತೆ, ತುಂಬಾ ದಡುತಿ ದೇಹ ಅಲ್ಲ ಭೀಮಂದು. ಅವನೇನಾಗ್ತಾನೆ, ನೀರೊಳಗೆ ಮುಳುಗ್ ಹೋಗ್ತಾನೆ. ನೀರೊಳಗೆ ಮುಳುಗು ಹೋದಾಗ ಏನಾಗುತ್ತೆ, ಅಲ್ಲಿದ್ದಂತಹ ಸರ್ಪಗಳೇನ್ ಮಾಡ್ತವೆ, ನೀರಿನ ಕೆಳಗಿದ್ದಂತಹ ಸರ್ಪಗಳು ಭೀಮನಿಗೆ ಕಚ್ಚಕ್ ಶುರು ಮಾಡ್ತವೆ. ಆ ವಿಷ ಈ ವಿಷ ಎರಡು ಸೇರಿ ಭೀಮನಲ್ಲಿದ್ದಂತಹ ಅಷ್ಟು ವಿಷ ಕೆಳಗೆ ಹೋಗ್ಬಿಡುತ್ತೆ, ಎಲ್ಲ ಇಳ್ದೋಗ್ಬಿಡುತ್ತೆ. ನೀರಿನೊಳಗಡೆ ಭೀಮನಿಗೆ ಎಚ್ಚರ ಆಗತ್ತೆ. ಅವನ ಅಕ್ಕಪಕ್ಕ ನೋಡ್ತಾನೆ, ಹಾವುಗಳಿದ್ದಿದ್ದ ನೋಡಿ ಹಾವುಗಳನ್ನ ತೆಗೆದು ಭೂಮಿ ಹೊಡೆಯಕ್ ಶುರು ಮಾಡ್ತಾನೆ. ಇದ್ರಿಂದ ಎಲ್ಲಾ ಹಾವುಗಳಿಗೂ ಭಯ ಶುರುವಾಗತ್ತೆ. ಏನ್ ಮಾಡೋದು ಅಂತ ಗೊತ್ತಾಗದೆ ಹಾವುಗಳ ರಾಜ ಅಂತ ಕರ್ಸ್ಕೊಂಡಿರೋ ವಾಸುಕಿ ಹತ್ರ ಹೋಗ್ತಾರೆ ಎಲ್ರು. ವಾಸುಕಿ ಹತ್ರ ಹೋಗಿ ಈ ತರ ಕಂಪ್ಲೇಂಟ್ ಮಾಡ್ತಾರೆ, ಈ ತರ ಯಾರೋ ಒಬ್ಬ ಬಂದ್ಬಿಟ್ಟಿದ್ದಾನೆ ಮನುಷ್ಯ ಲೋಕದಿಂದ, ಬಂದು ನಮ್ಗೆಲ್ರಿಗೂ ಹೊಡಿತಿದ್ದಾನೆ, ನಾವೇನು ಮಾಡಕ್ಕಾಗ್ತಿಲ್ಲ ಅಂತ. ಸೊ ಅದಕ್ಕೆ ಏನ್ ಮಾಡ್ತಾರೆ, ವಾಸುಕಿ ಬರ್ತಾರೆ. ವಾಸುಕಿ ಬಂದು ನೋಡಿದ ತಕ್ಷಣನೇ ವಾಸುಕಿ ಗೊತ್ತಾಗತ್ತೆ, ಇದು ಪಾಂಡವರಲ್ಲಿ ಒಬ್ಬನಾದಂತಹ ಭೀಮ, ಅದ್ರ ಜೊತೆಗೆ ವಾಯುವಿನ ವರಪ್ರಸಾದದಿಂದ ಜನಿಸಿದವನು ಅಂತ. ಅವರು ಆ ಯುವರಾಜನ ಕರ್ಕೊಂಡೋಗಿ ಅವನಿಗೆ ಹಣ್ಣು ಹಂಪಲುಗಳನ್ನ ಕೊಟ್ಟು, ಅವನಿಗೆ ಆತಿಥ್ಯನ ಕೊಟ್ಟು ಅವನು ಭೀಮನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ. ಅದಾಗಿದ್ದ ಸ್ವಲ್ಪ ಸಮಯದ ಬಳಿಕ ಅವನನ್ನ ಕಳ್ಸ್ಕೊಡ್ತಾರೆ. ಇಷ್ಟು ಸಮಯದಲ್ಲಿ ಏನಾಗಿರುತ್ತೆ, ಮನೆಯಲ್ಲಿ ಆಗ್ಲೇ ಎಲ್ರಿಗೂ ಗಾಬರಿ ಶುರುವಾಗಿರುತ್ತೆ, ಭೀಮ ಯಾಕೆ ಬಂದಿಲ್ಲ, ಭೀಮ ಯಾಕೆ ಬಂದಿಲ್ಲ ಅಂತ. ಸರಿ ಅಂತ ಹೇಳಿ ಭೀಷ್ಮರು ಅವ್ರಿಗಿದ್ದಂತಹ ಸೈನ್ಯದ ಬಲದಿಂದಾಗಿ ಊರಿನ ಎಲ್ಲಾ ಕಡೆ ಕಳಿಸ್ತಾರೆ, ಹುಡ್ಕೊಂಬನ್ನಿ ಹುಡ್ಕೊಂಬನ್ನಿ, ಅವರೆಲ್ಲ ಆಟ ಆಡಿದ್ರು, ಎಲ್ಲೆಲ್ಲ ಓಡಾಡಿದ್ರು ಎಲ್ಲಾ ಕಡೆ. ಆದ್ರೆ ಭೀಮನ ಕುರುಹೇ ಇರೋದಿಲ್ಲ ಎಲ್ಲೂನು, ಅವನು ಎಲ್ಲೋ ಹೋದ ಇಲ್ಲಿಗೆ ಬಂದ ಅಂತ. ಪಾಪ ಇದ್ರಿಂದ ಕುಂತಿ ಡೈಲಿ ಅಳೋದೇ ಆಗಿರುತ್ತೆ. ಆದ್ರೆ ಈ ಕಡೆ ಕೌರವರಿಗೆ ಫುಲ್ ಖುಷಿ ಆಗಿರುತ್ತೆ. ಓಕೆ, ಭೀಮ ಸತ್ತೋದ, ನಮ್ಮನ್ನ ತಡೆಯೋರು ಯಾರಿಲ್ಲ, ಇನ್ನೇನಿದ್ರು ನಮ್ದೇ ಆಟ, ನಾವೇ ಗೆಲ್ಲೋದು ಅಂತ. ಅದಾದ್ಮೇಲೆ ಸ್ವಲ್ಪ ಹೊತ್ತಿನ ಸಮಯ ಆದ ನಂತರ ಏನಾಗುತ್ತೆ, ಭೀಮ ಮನೆಯೊಳಗೆ ಬರ್ತಾನೆ. ಎಲ್ರಿಗೂ ಶಾಕ್ ಆಗುತ್ತೆ, ಭೀಮ ಎಲ್ಲ ಹೋಗಿದ್ದೆ ಅಂತ ಹೇಳಿ ಎಲ್ಲ ವಿಚಾರಿಸೋಕ್ ಶುರು ಮಾಡ್ತಾರೆ. ಈ ಕಡೆ ಕೌರವರಿಗೆ ತುಂಬಾ ಶಾಕು, ಏನಿದು, ನಾವು ವಿಷ ಹಾಕಿ ಸಾಯಿಸಿದ್ವು, ಅದ್ರ ಜೊತೆಗೆ ಒಂದ್ ದೇಹ ಮೇಲ್ ಬರ್ಬಾರ್ದು ಅಂತ ಹೇಳಿ ಬಳ್ಳಿಗಳನ್ನ ಸುತ್ತಿ ಒಳಗ್ ಹಾಕಿದ್ವು, ಹೇಗ್ ಬದುಕ್ ಬಂದ ಅವನು, ಮೊದ್ಲು ವಿಷದಿಂದ ಬದುಕ್ ಬಂದಿದ್ದಾನೆ, ಅದ್ರ ಜೊತೆ ನೀರಲ್ಲಿ ಬದುಕ್ ಬಂದಿದ್ದಾನೆ, ಇದರಿಂದ ಏನೋ ಅಡಗಿದೆ ಅಂತ ಹೇಳಿ ಅವರು ಎಲ್ಲಾನು ಯೋಚನೆ ಮಾಡಕ್ ಶುರು ಮಾಡ್ತಾರೆ. ಇದು ಇವತ್ತಿನ ಸಂಚಿಕೆ ವೀಕ್ಷಕರೇ. ಮುಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ದ್ರೋಣರಿಗೂ ಹಾಗೆ ದ್ರುಪದನ ಮಧ್ಯೆ ನಡೆದಂತಹ ಜಗಳಗಳು ಆಗಿರ್ಬೋದು, ಅಥವಾ ದ್ರೋಣರು ಹೇಗೆ ನಮ್ಮ ಪಾಂಡವರಿಗೂ ಕೌರವರಿಗೂ ಗುರುಗಳಾಗ್ತಾರೆ ಅನ್ನೋದನ್ನ ನಾನು ನಿಮಗೆ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಲೋಕ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು.